ನಮ್ಮ ಮನೆಯಲ್ಲೂ ಪಾರಿವಾಳಗಳು ಇವೆಯಲ್ಲವೇ? ಇದು ಇಂದಿನ ಕ್ಷಣಹೊತ್ತು ಅಣಿಮುತ್ತು ಧ್ವನಿ ಸುರುಳಿ. ವಿಚಿತ್ರ ಎನಿಸಬಹುದಾದ ಕಥೆಯೊಂದನ್ನು ಕಾಲೇಜಿನ ಪ್ರಾಂಶುಪಾಲರು ಪೋಷಕರ ಹಾಗೂ ಅಧ್ಯಾಪಕರ ಸಭೆಯಲ್ಲಿ ಹೇಳಿದಾಗ ಇದನ್ನು ಏಕೆ ಹೇಳುತ್ತಿದ್ದಾರೆಂದು ಯಾರಿಗೂ ಅರ್ಥವಾಗಲಿಲ್ಲ. ಕತೆ ಹೀಗಿದೆ. ಸುಮಾರು 5-6 ಶತಮಾನಗಳ ಹಿಂದಿನ ಕತೆ. ಒಮ್ಮೆ ರೈತರೊಬ್ಬರು ಪಾರಿವಾಳವೊಂದನ್ನು ಮಹಾರಾಜರಿಗೆ ಸಮರ್ಪಿಸಿದರು. ಮಹಾಸ್ವಾಮಿ, ನಾನೇ ಸಾಕಿದ ಪಾರಿವಾಳ ಇದು. ಈಗ ಬರಗಾಲ, ಇದು ನಿಮ್ಮಲ್ಲಿದ್ದರೆ ಅರಮನೆಯಲ್ಲಿ ಚೆನ್ನಾಗಿ ಬದುಕುತ್ತದೆ ಎಂಬ ನಂಬಿಕೆ, ದಯವಿಟ್ಟು ಸ್ವೀಕರಿಸಿ ಎಂದರು. ಮಹಾರಾಜರಿಗೆ ಪಾರಿವಾಳವು ಸೊರಗಿದ್ದರೂ ಚೆನ್ನಾಗಿ ಕಂಡಿತು. ಮಹಾರಾಜರು ಸೇವಕರಿಗೆ ಪಾರಿವಾಳವನ್ನು ಕೊಟ್ಟು, ಇದನ್ನು ಚೆನ್ನಾಗಿ ನೋಡಿಕೊಳ್ಳಿ, ಪಾರಿವಾಳ ಚೇತರಿಸಿಕೊಂಡ ನಂತರ ಸಂದೇಶಗಳನ್ನು ಕಳುಹಿಸಲು ಬಳಸಿಕೊಳ್ಳೋಣ ಎಂದರು. ಸೇವಕರು ಪಾರಿವಾಳವನ್ನು ಅರಮನೆಯ ಉದ್ಯಾನವನದ ಒಂದು ಮರದ ಕೊಂಬೆಯ ಮೇಲೆ ಬಿಟ್ಟರು. ಕಾಳು ಕಡ್ಡಿಗಳನ್ನು ತಿಂದು ಬದುಕುತ್ತಿದ್ದ ಪಾರಿವಾಳಕ್ಕೆ ಈಗ ರಾಜವೈಭೋಗ. ಸಮಯಕ್ಕೆ ಸರಿಯಾಗಿ ಬಾದಾಮಿ ಗೋಡಂಬಿಗಳ ಆಹಾರ, ಕುಡಿಯಲು ಪನ್ನೀರು, ಗುಟುರು ಹಾಕಿದರೆ ಮತ್ತಷ್ಟು ಆಹಾರ. ಕೆಲವು ದಿನಗಳ ನಂತರ ಮಹಾರಾಜರು ಸೇವಕರನ್ನು ಪಾರಿವಾಳಕ್ಕೆ ತರಬೇತಿ ಕೊಡುತ್ತಿದ್ದೀರಾ ಎಂದು ಕೇಳಿದರು. ಸೇವಕರು ಸಂಕೋಚದಿಂದಲೇ, ಮಹಾಸ್ವಾಮಿ, ನಾವೇನೋ ಅದನ್ನು ಚೆನ್ನಾಗಿ ಸಾಕುತ್ತಿದ್ದೇವೆ, ಆದರೆ ಅದು ತಾನು ಕುಳಿತಿರುವ ಮರದ ಕೊಂಬೆಯಿಂದ ಕೆಳಗೆ ಇಳಿಯುವುದಿಲ್ಲ, ಮೇಲಕ್ಕೆ ಹಾರುವುದಿಲ್ಲ, ಕುಳಿತಲ್ಲೇ ಕುಳಿತಿರುತ್ತದೆ ಎಂದರು. ಮಹಾರಾಜರು ಪಾರಿವಾಳಗಳು ಏಕೆ ಹಾರುತ್ತಿಲ್ಲ ಎಂಬುದನ್ನು ಅರಿಯಲು ವೈದ್ಯರನ್ನು ಕಳುಹಿಸಿದರು. ವೈದ್ಯರು ಹಿಂತಿರುಗಿ ಬಂದು, ಏನು ಮಾಡಿದರೂ ಪಾರಿವಾಳವು ಕುಳಿತಲ್ಲಿಂದ ಏಳುವುದಿಲ್ಲ ಎಂದರು. ಚಿಂತಾಕ್ರಾಂತರಾದ ಮಹಾರಾಜರು ಎಲ್ಲೆಡೆಯಿಂದ ಪರಿಣತಿಯರನ್ನು ಕರೆಸಿದರು. ಆದರೆ ಯಾರೂ ಏನು ಮಾಡಿದರೂ ಪಾರಿವಾಳ ಕೆಳಕ್ಕೆ ಇಳಿಯುತ್ತಿರಲಿಲ್ಲ, ಮೇಲಕ್ಕೆ ಹಾರುತ್ತಿರಲಿಲ್ಲ. ಮಹಾರಾಜರಿಗೆ ಬಹಳ ಬೇಸರವಾಯಿತು. ಪಾರಿವಾಳವನ್ನು ಕೊಡುಗೆಯಾಗಿ ಕೊಟ್ಟಿದ್ದ ರೈತನನ್ನೇ ಅರಮನೆಗೆ ಕರೆಸಿದರು. ಸಮಸ್ಯೆಯನ್ನು ವಿವರಿಸಿದರು. ಹಾರದ ಪಾರಿವಾಳವನ್ನು ನೀವೇ ತೆಗೆದುಕೊಂಡು ಹೋಗಿ ಎಂದರು. ರೈತರು ಪಾರಿವಾಳವನ್ನು ನೋಡಲು ಉದ್ಯಾನವನಕ್ಕೆ ಹೋದರು. ಕೊಂಚ ಹೊತ್ತಿನಲ್ಲೇ ಸೇವಕರು ಓಡಿ ಬಂದು, ಮಹಾಸ್ವಾಮಿ, ಪಾರಿವಾಳವು ಈಗ ಹಾರುತ್ತಿದೆ ಎಂದರು. ಮಹಾರಾಜರಿಗೆ ಆಶ್ಚರ್ಯವೋ ಆಶ್ಚರ್ಯ. ಅವರು ರೈತರನ್ನು ಕರೆಸಿ, ಯಾವ ಪರಿಣಿತರಿಂದಲೂ ಆಗದ ಕೆಲಸ ನೀವು ಹೇಗೆ ಮಾಡಿದಿರಿ ಎಂದು ಕೇಳಿದರು. ರೈತರು ನಸುನಗುತ್ತಾ, ಮಹಾಸ್ವಾಮಿ, ಪಾರಿವಾಳವು ಸ್ವಚ್ಛಂದವಾಗಿ ಕುಳಿತಿದ್ದ ಮರದ ಕೊಂಬೆಯನ್ನು ಕತ್ತರಿಸಿ ಹಾಕಿದೆ.
ಆಗ ಪಾರಿವಾಳವು ಕೆಳಕ್ಕಿಳಿಯಲೇಬೇಕಾಯಿತು, ಮೇಲಕ್ಕೆ ಹಾರಲೇಬೇಕಾಯಿತು. ಸಮಸ್ಯೆ ಏನಾಗಿತ್ತು ಎಂದರೆ, ಪಾರಿವಾಳವು ಅರಮನೆಯ ವೈಭೋಗಕ್ಕೆ ಒಗ್ಗಿಕೊಂಡು ಬಿಟ್ಟಿತ್ತು. ಏನೂ ಮಾಡದೆ ಸುಮ್ಮನೆ ಕುಳಿತಿದ್ದರೂ ಇದ್ದಲ್ಲೇ ಬೇಕಾದದ್ದೆಲ್ಲ ಸಿಗುತ್ತಿತ್ತು. ಹಾಗಾಗಿ ಅದು ತನ್ನ ಕರ್ತವ್ಯವನ್ನೇ ಮರೆತು ಬಿಟ್ಟಿತ್ತು. ಕರ್ತವ್ಯ ನಿರ್ವಹಿಸಿದರೆ ಮಾತ್ರ ಸೌಲಭ್ಯಗಳು ಸಿಗುತ್ತವೆ ಎಂಬುದು ಮರೆತು ಹೋಗಿತ್ತು. ಸಂತಸಗೊಂಡ ಮಹಾರಾಜರು ರೈತರಿಗೆ ಅಭಿನಂದಿಸಿದರು. ಪ್ರಾಂಶುಪಾಲರು ಕಥೆಯನ್ನು ಹೇಳಿ, ನಿಮ್ಮ ಮಕ್ಕಳು ಪಾರಿವಾಳಗಳೇ, ಅವರ ಕರ್ತವ್ಯಗಳನ್ನು ತಿಳಿಸದೆ ಸುಮ್ಮನೆ ಮುದ್ದು ಮಾಡಿದರೆ, ಅವರಿಗೆ ಬೇಕಾದದ್ದೆಲ್ಲ ಸುಲಭವಾಗಿ ಸಿಗುವಂತೆ ಮಾಡಿದರೆ ಅವರು ಪಾರಿವಾಳದಂತೆ ಸುಮ್ಮನೆ ಕೂತು ಬಿಡುತ್ತಾರೆ, ಸೋಂಬೇರಿಗಳಾಗಿ ಬಿಡುತ್ತಾರೆ. ಅವರು ಕಾಲೇಜಿಗೆ ಸರಿಯಾಗಿ ಹೋಗುತ್ತಿದ್ದಾರೆ ಎಂಬುದನ್ನು ಗಮನಿಸಬೇಕು. ಆಟೋಟಗಳ ಅಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಕಾಲೇಜಿನಲ್ಲಿ ನಡೆಯುವ ಚರ್ಚಾಕೂಟಗಳು, ಸಂಗೀತ, ನಾಟಕದ ಚಟುವಟಿಕೆಗಳು, ಶಿಬಿರಗಳು ಮುಂತಾದವುಗಳಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಅವರ ಸರ್ವಾಂಗೀಣ ಬೆಳವಣಿಗೆಗೆ ಗಮನ ಕೊಡಬೇಕು ಎಂದಾಗ ಪ್ರಾಂಶುಪಾಲರು ಹೇಳಿದ ವಿಚಿತ್ರ ಕಥೆಯ ಅರ್ಥವಾಯಿತು. ನಮ್ಮ ಮನೆಯಲ್ಲೂ ಪಾರಿವಾಳಗಳು ಇವೆ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.